ಎಲ್ಲರಿಗೂ ಕೈ ಇದೆ ಅಲ್ವಾ? ಯೇಸುವೆ ಸ್ತೋತ್ರ. ಬಾಯಿ ಇದ್ದವ್ರು ಜೋರಾಗಿ ಹೇಳಿ ನೋಡೋಣ, ಯೇಸುವೆ ವಂದನೆ. Hallelujah, Ave Maria, Ave Maria. ಪ್ರಭು ಕ್ರಿಸ್ತರಲ್ಲಿ ಹಾಗೂ ತಾಯಿ ಮರಿಯಳಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಹಲವಾರು ವರ್ಷಗಳಿಂದ ನಾವು ತರತರದ ಭಕ್ತಿ ಆಚರಣೆಗಳನ್ನ ಮಾಡಿಕೊಂಡೇ ಬಂದಿರ್ತೇವೆ. ವೆಲಾಂಕಣಿ ಮಾತೆಯಾಗಿರಬಹುದು, ಹರಿಹರದ ಆರೋಗ್ಯ ತಾಯಿ ಆಗಿರಬಹುದು, ಬಳ್ಳಾರಿಯ ಆರೋಗ್ಯ ತಾಯಿ ಆಗಿರಬಹುದು, ಹೀಗೆ ವಿಧ ವಿಧ ಸ್ಥಳಗಳಲ್ಲಿ ಮಾತೆ ಮರಿಯಮ್ಮ ದರ್ಶನ ಕೊಟ್ಟು ಆಕೆ ಸಂದೇಶವನ್ನ ಕೊಟ್ಟಿರುವುದು ನಮಗೆಲ್ಲ ಗೊತ್ತಾಗಿದೆ. ಅಂದ್ರೆ ಇವತ್ತಾಗಿ ನಾವು ಡಿಫ್ರೆಂಟ್ ಆಗಿ ಮಾತೆ ಮರಿಯಮ್ಮನವರ ಬಗ್ಗೆ ಯೋಚನೆ ಮಾಡೋಣ. ಈ ಒಂದು ಭಕ್ತಿ ಆಚರಣೆ 17ನೇ ಶತಮಾನದಿಂದ ಪ್ರಾರಂಭವಾಗಿದೆ. ಏನಪ್ಪಾ ಅಂತಂದ್ರೆ, ಆ ಮಾತೆಯ ಹೆಸರು ಗಂಟುಗಳನ್ನ ಬಿಡಿಸುವ ಮೇರಿ ಮಾತೆ. Praise the Lord. ಈ ಚಿತ್ರಪಟವನ್ನ ನೀವು ನೋಡಿರ್ಬೋದು, ಒಂದು ಚಿತ್ರಪಟ. ಅಲ್ಲಿ ಮಾತೆ ಮರಿಯಮ್ಮ ಒಂದು ಬಿಳಿ ಹಗ್ಗ, ಆ ಹಗ್ಗದ ತುಂಬಾ ಗಂಟುಗಳಿದಾವೆ. ಆ ಗಂಟುಗಳನ್ನ ಬಿಚ್ಚುವಂತಹ ಒಂದು ಚಿತ್ರಪಟ. ಯಾರ್ಯಾರ ಮನೆಯಲ್ಲಿದೆ ಅದು? ಕೈ ಮೇಲೆ ಹಾಕಿ ನೋಡೋಣ. ಇಲ್ಲ ಅಂತ ಕಾಣಿಸುತ್ತಲ್ವಾ? ಸೊ ಸಾಧ್ಯವಾದ್ರೆ ಮನೆಗೆ ಹೋಗಿ ಗೂಗಲ್ ಅಲ್ಲಿ ನೋಡಿ, Our Lady of Undoer of Knot ಅಂತಂದ್ರೆ ಗಂಟುಗಳನ್ನ ಬಿಡಿಸುವ ಮೇರಿ ಮಾತೆ. Praise the Lord, praise the Lord. ಈ ಭಕ್ತಿ ಆಚರಣೆ ಹೇಗೆ ಪ್ರಾರಂಭವಾಯಿತು ಅಂತ ನಾವು ನೋಡೋದಾದ್ರೆ, ಫಾದರ್ ಫಿನ್ಲಿ ಎಂಬುವರು ಒಂದು 17 ವರ್ಷದ ಆ ಒಂದು ಬಾಲಕಿಯ ಜೀವನದಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳನ್ನು ಆಧರಿಸಿ ಈ ಒಂದು ಸಂಪ್ರದಾಯವನ್ನ ಪ್ರಾರಂಭ ಮಾಡಿದ್ರು ಎಂಬುದು ಇತಿಹಾಸ ಹೇಳ್ತದೆ. ಅದು ನಡೆದದ್ದು ಜರ್ಮನಿ ದೇಶದ ಆಕ್ಸ್ಬರ್ಗ್ ಎಂಬಲ್ಲಿ ಫಾದರ್ ಜೇಕಬ್ ರೆಮ್ ಎಂಬುವರು. ಏನಾಗಿತ್ತು ಅಂತಂದ್ರೆ, ಈ 17 ವರ್ಷದ ಹುಡುಗಿ ಪ್ರತಿನಿತ್ಯ ದೇವಾಲಯಕ್ಕೆ ಬರ್ತಾ ಇದ್ಲು. ಆದ್ರೆ ಅವರ ತಂದೆ ತಾಯಿಗಳು ಯಾವತ್ತೂ ದೇವಾಲಯಕ್ಕೆ ಬರ್ತಾ ಇರಲಿಲ್ಲ. ಆ ಹುಡುಗಿ ಬಂದು ಮಾತೆ ಮರಿಯಳ ಸ್ವರೂಪದ ಮುಂದೆ ದಿನಾಲು ಕಣ್ಣೀರು ಹಾಕಿ ಅಳೋದೇನೆ. ಒಂದ್ ದಿವಸ ಇದನ್ನ ಗಮನಿಸಿದಂತ ಫಾದರ್ ಜೇಕಬ್ ಅವರು ಹೋಗಿ ಹೇಳ್ತಾರೆ, ಯಾಕಮ್ಮ ದಿನಾಲು ಬಂದು ಮಾತೆ ಮರಿಯಳ ಒಂದು ಸ್ವರೂಪದ ಮುಂದೆಯೇ ನೀನು ಅಳ್ತೀಯ, ಏನ್ ಕಾರಣ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಫಾದರ್, ನಮ್ಮ ಮನೆಯಲ್ಲಿ ನಾವು 3 ಜನ, ನಮ್ಮಮ್ಮ, ನಮ್ಮಪ್ಪ ಹಾಗೂ ನಾನು. ನನಗೆ ನನ್ನ ಕುಟುಂಬದಲ್ಲಿ ಸಿಗುವಂತಹ ಬೆಳವಣಿಗೆ ಸಿಗುತ್ತಿಲ್ಲ. ಕಾರಣ ಇಬ್ಬರೂ ತಂದೆ ತಾಯಿಗಳು ಮದ್ಯ ವ್ಯಸನಿಗಳಾಗಿದ್ದಾರೆ. ಅಪ್ಪ ಕುಡಿತಾನಂತೆ, ಅಮ್ಮನೂ ಕುಡಿತವ್ರೆ. Praise the Lord, praise the Lord. ಆದ್ರಿಂದ ಒಂದೊಂದ್ಸತಿ ನನಗೇನ್ ಅನ್ಸುತ್ತೆ ಅಂತಂದ್ರೆ, ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ಬಿಡ್ಬೇಕು. ಅಷ್ಟು ಮಾತ್ರವಲ್ಲ ಫಾದರ್, ನಮ್ಮ ಮನೆಯಲ್ಲಿ ದೇವರ ಚಿತ್ರಪಟಗಳು ಇಲ್ಲ, ಬದಲಾಗಿ ಯಾವ್ದಾವ್ದೋ ಪಿಶಾಚಿಗಳಿಗೆ ಮಾಡಿದಂತಹ ಮಾಟ ಮಂತ್ರಗಳನ್ನೆಲ್ಲ ತಂದು ಕಟ್ಕೊಂಡ್ಬಿಟ್ಟವ್ರೆ ಮನೆಯಲ್ಲಿ.
ಅದಕ್ಕೆ ಫಾದರ್ ಅವ್ರು ಹೇಳ್ತಾರೆ, ನೋಡಮ್ಮ ಹೆದರ್ಕೋಬೇಡ, ನೀನು ಹೇಗೆ ಆ ತಾಯಿ ಮರಿಯಳ ಮುಂದೆ ಕಣ್ಣೀರು ಹಾಕಿಟ್ಟು ಪ್ರಾರ್ಥನೆ ಮಾಡ್ತಾ ಇದೀಯೋ, ನೀನು ಹಾಕಿರುವಂತ ಪ್ರತಿಯೊಂದು ಕಣ್ಣೀರಿಗೂ ಕೂಡ ಮಾತೆ ಮರಿಯಮ್ಮ ಉತ್ತರವನ್ನ ಕೊಡ್ತಾರೆ. Praise Lord, Ave Maria. ಆದ್ರಿಂದ ಅವ್ರೇನ್ ಮಾಡ್ತಾರೆ ಅಂದ್ರೆ 3 ಜಪಸರಗಳನ್ನ ಆ ಬಾಲಕಿಯ ಕೈಗೆ ಕೊಡ್ತಾರೆ. 3 ಜಪಸರಗಳನ್ನ ಕೊಟ್ಟು ಹೇಳ್ತಾರೆ, ಹೆದರ್ಕೋಬೇಡ, ಈ ಗಂಟುಗಳನ್ನ ಬಿಡಿಸುವ ತಾಯಿ ಶಕ್ತಿವಂತ ತಾಯಿಯಾಗಿದ್ದಾರೆ. ನೀನು ಪ್ರತಿನಿತ್ಯ ಒಂದೊಂದು ಜಪಸರವನ್ನ ಪ್ರಾರ್ಥಿಸು, ಪ್ರಾರ್ಥಿಸಿದ ಜಪಸರವನ್ನ ನಿಮ್ಮ ತಂದೆಯ ಹಾಗೂ ನಿಮ್ಮ ತಾಯಿಯ ತಲೆದಿಂಬಿನ ಕೆಳಗಡೆ ನೀನು ಇರಿಸು. ಆಗ ನೋಡು, ನಿನ್ನ ಮನೆಯಲ್ಲಿರುವಂತಹ ಗಂಟುಗಳನ್ನ ನಿವಾರಿಸುವ ಆ ಶಕ್ತಿ ಮಾತೆ ಮರಿಯಮ್ಮನಿಂದ ನೀನು ಪಡೆದುಕೊಳ್ಳುವೆ ಅಂತ ಹೇಳ್ತಾರೆ. ಈಕೆ ಹೋಗಿ ಪ್ರತಿನಿತ್ಯ ಜಪಸರವನ್ನ ಮಾಡೋದು, ಆ ಜಪಸರವನ್ನ ತಲೆದಿಂಬಿನ ಕೆಳಗಡೆ ಇಡುವುದು. ಹೀಗೆ ನಡೀತು. ಒಂದು 3 ವಾರ ಆಯಿತು, 3 ತಿಂಗಳಾಯಿತು, ಯಾವ ಫಲಿತಾಂಶನೇ ಕಾಣಲಿಲ್ಲ. ಕೊನೆಗೆ 3 ತಿಂಗಳಾದ ಮೇಲೆ ಮತ್ತೆ ಆಕೆ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡ್ತಾ ಇರುವಾಗ ಮನೆಯಲ್ಲಿ ಅದ್ಭುತವೆಂಬಂತೆ ಮಾಟ ಮಂತ್ರ ಎಂದು ತಿರುಗಾಡುತ್ತಿದ್ದ ತಂದೆ ತಾಯಿ ಇಬ್ಬರು ಮಗಳ ಒಂದು ಪಕ್ಕದಲ್ಲಿ ಕುಳಿತು ಜಪಸರ ಪ್ರಾರ್ಥನೆಯಲ್ಲಿ ಮುಂದಾಗ್ತಾರೆ. Praise Lord, praise Lord. ಅನ್ಯ ದೇವರು ಕೈಕೊಟ್ಟಾಗ ನಿಜ ದೇವರನ್ನ ತೋರಿಸಿಕೊಟ್ಟಳು ಮೇರಿ ಮಾತೆ. ನಿಜ ದೇವರನ್ನ ತೋರಿಸಿಕೊಟ್ಟರು ಮಾತ್ರವಲ್ಲ, ನಿಜ ದೇವರ ಶಕ್ತಿ ಏನೆಂದು ಆ ತಾಯಿ ಆ ಗಂಟುಗಳನ್ನ, ಕುಟುಂಬದಲ್ಲಿರುವ ಸಮಸ್ಯೆಯ ಗಂಟುಗಳನ್ನ ಪರಿಹರಿಸಿದರು ಆ ಮೇರಿ ಮಾತೆ. ಅಂತಹ ಆ ತಾಯಿಯ ಹಬ್ಬವನ್ನ ನಾವು ಆಚರಿಸ್ತಾ ಇದೀವಿ ಪ್ರಿಯ ಸಹೋದರ ಸಹೋದರಿಯರೇ. ಇವತ್ತು ತಾಯಿ ಧರ್ಮಸಭೆ ಇದರ ಜೊತೆ ಇನ್ನೊಂದು ಹಬ್ಬವನ್ನು ಆಚರಿಸ್ತದೆ. ಅದೇನಪ್ಪಾ ಅಂತಂದ್ರೆ ಮೇರಿ ಮಾತೆಯ ನಾಮದ ಸ್ಮರಣೆ. ಮೇರಿ ಮಾತೆಯ ನಾಮದ ಸ್ಮರಣೆ. ಪ್ರಿಯ ಸಹೋದರ ಸಹೋದರಿಯರೇ, ತಾಯಿ ಧರ್ಮಸಭೆ ನಮಗೆ ನೀಡಿರುವಂತಹ ಶ್ರೇಷ್ಠ ವರದಾನಗಳು ಯಾವುವು ಅಂತಂದ್ರೆ, ಒಂದು ಪವಿತ್ರ ಪರಮ ಪ್ರಸಾದ, ಇನ್ನೊಂದು ಮೇರಿ ಮಾತೆ. ಈ ಎರಡು ಅತ್ಯಂತ ಶಕ್ತಿಶಾಲಿ ಆಯುಧಗಳು. ಕ್ರೈಸ್ತರಾದ ನಮಗೆ ದೇವರು ಕೊಟ್ಟಂತಹ ಎರಡು ಶಕ್ತಿಶಾಲಿ ಆಯುಧಗಳೆಂದರೆ ಪರಮಪ್ರಸಾದ, ಮೇರಿ ಮಾತೆ. ಈ ಎರಡನ್ನ ಬಿಟ್ಟರೆ ಯಾವ ದುಷ್ಟ ಶಕ್ತಿಯೂ ಕೂಡ ನಮ್ಮನ್ನ ಬಾಧಿಸಲು ಸಾಧ್ಯವೇ ಇಲ್ಲ. Praise Lord, praise Lord, hallelujah, hallelujah. ಇನ್ನು ಎರಡನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿ ನನ್ನ ಒಂದು ಪ್ರಶ್ನೆ. ಮಾತೆ ಮರಿಯಮ್ಮ ಕೇವಲ ನಮ್ಮ ಕ್ರೈಸ್ತರಿಗೆ ಮಾತ್ರ ತಾಯಿಯೋ ಅಥವಾ ಎಲ್ಲರಿಗೂ ತಾಯಿಯೋ? ಹೇಗೆ ಹೇಳ್ತೀರಾ?
ಕೆಲ ವರ್ಷಗಳ ಹಿಂದೆ ನಾನು ಬೆಂಗಳೂರಿನಲ್ಲಿ ಆಫೀಸಲ್ಲಿ ಇದ್ದಾಗ ಯಾರೋ ಒಬ್ಬ ವ್ಯಕ್ತಿ ನನ್ನ ಆಫೀಸಿಗೆ ಬಂದ್ಬಿಟ್ಟು ಹೇಳ್ದ, ಫಾದರ್, ನನಗೆ ಮದರ್ ಮೇರಿ, ಮಾತೆ ಮರಿಯಮ್ಮ ಅಂದ್ರೆ ತುಂಬಾ ಇಷ್ಟ ಫಾದರ್. ನಾನು ಅನ್ಕೊಂಡೆ ಬಹುಶಃ ಇವನ್ ಕಥೋಲಿಕರಿರ್ಬೋದನ್ನು ಹೇಳ್ತವನೆ ಅಂತ. ಅವನು ಹೇಳ್ದ, ಫಾದರ್, ನಾನು ಕಥೋಲಿಕನೂ ಅಲ್ಲ, ಕ್ರೈಸ್ತನೂ ಅಲ್ಲ, ನಾನೊಬ್ಬ ಅಪ್ಪಟ ಅನ್ಯ ಧರ್ಮಕ್ಕೆ ಸೇರಿದವನು. ಆದ್ರೆ ನನಗೆ ಮಾತೆ ಮರಿಯಮ್ಮ ಅಂದ್ರೆ ತುಂಬಾ ಇಷ್ಟ. ನಾನು ತುಂಬಾ ಕುತೂಹಲದಿಂದ ಕೇಳಿದೆ, ಹೇಗೆ ನಿನ್ನ ಜೀವನದಲ್ಲಿ ಮಾತೆ ಮರಿಯಮ್ಮ ಯಾವ ರೀತಿಯ ಒಂದು ಅದ್ಭುತ ಕಾರ್ಯಗಳನ್ನ ಮಾಡಿದ್ದಾರೆ ಹೇಳಿ ನೋಡೋಣ ಅಂತಂದಾಗ ಅವನು ಹೇಳ್ದ, ಫಾದರ್, ನನ್ನ ಹೆಸರು ಶ್ರೀಧರ್ ಅಂತ, ನನ್ನದೇ ಆದ ಒಂದು ಬಿಸ್ನೆಸ್ ಇದೆ. ನಮ್ಮ ಮದುವೆಯಾಗಿ 10 ವರ್ಷ ಆಗಿತ್ತು ಫಾದರ್. ಈ 10 ವರ್ಷದಲ್ಲಿ ನನ್ನ ಹೆಂಡತಿಗೆ ಒಂದು 7 ಮಿಸ್ಕ್ಯಾರಿಯೇಜ್ ಆಗಿತ್ತು. ಅಂತಂದ್ರೆ ಮಗು ಹೊಟ್ಟೆಯಲ್ಲೇ ಸಾಯೋದು, 7 ಮಕ್ಕಳು ಹೊಟ್ಟೆಯಲ್ಲೇ ಸತ್ತೋಗಿದ್ದು, ಅಬಾರ್ಷನ್ ಆಗಿತ್ತು. ಕೇಳಿದೆ ನಾನು, ಎಲ್ಲಾ ಕಂಡು ಕಂಡು ದೇವರಿಗೆ ನಾನು ಹುಡುಕ್ತಾ ಹೋದೆ, ಆದ್ರೆ ಎಲ್ಲೂ ಕೂಡ ನನಗೆ ಪರಿಹಾರ, ನನ್ನ ಸಮಸ್ಯೆಗೆ ಪರಿಹಾರ ಸಿಗ್ಲಿಲ್ಲ. ಯಾರು ಹೇಳಿದ್ರು, ನೀನು ಆ ಒಂದು ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಹೋದಾಗ ಯಾರೇ ಹೋದ್ರು ಕೂಡ ಮಾತೆ ಮರಿಯಮ್ಮ ಅವ್ರನ್ನ ಬರಿಗೈಯಲ್ಲಿ ಕಳಿಸೋದಿಲ್ಲ. Praise Lord, praise Lord. ಆದ್ರಿಂದ ನಾನು ಮಾತೆ ಮರಿಯಮ್ಮನವರ ದೇವಾಲಯಕ್ಕೆ ಹೋದೆ. ಶಿವಾಜಿನಗರದ ಬೆಸಿಲಿಕಾ ಅಂತ ಹೇಳ್ತೀವಿ ನಾವು. ಆ ಮಾತೆ ಮರಿಯಮ್ಮನವರ ದೇವಾಲಯಕ್ಕೆ ಹೋದೆ. ಅಲ್ಲಿ ತಾಯಿಯ ಮುಂದೆ ನಾನು ಕಣ್ಣೀರು ಹಾಕ್ತಾ ಹೇಳಿದೆ, ಅಮ್ಮ, ನೀನು ನನ್ನ ಈ ಒಂದು ಬೇಡಿಕೆಯನ್ನ ಪೂರೈಸಿದ್ದೇ ಆದ್ರೆ ಜೀವನಮಾನ ಪರ್ಯಂತ ನಿನ್ನನ್ನ ನನ್ನ ತಾಯಿಗೆ ನಾನು ಸ್ವೀಕರಿಸ್ತೀನಿ ಅಂತ ಹೇಳಿ ಆತ ವಾಗ್ದಾನ ಮಾಡ್ತಾನೆ. ಇನ್ನೇನು 8ನೇ ಮಗುವಿನ ನಿರೀಕ್ಷೆ, 7 ಮಿಸ್ಕ್ಯಾರಿಯೇಜ್ ಆಗಿತ್ತು. 8ನೇ ಮಗು ಆ ಹೆಂಡತಿಯ ಉದರಲ್ಲಿದ್ದಾಗ ಅದು ಕೂಡ ತಿಂಗಳು 9 ತಿಂಗಳು ಆಗೋಕ್ಕಿಂತ ಮುಂಚೆನೆ 7 ತಿಂಗಳಲ್ಲೇ ಆ ಮಗುವಿನ ಜನನ ಆಯಿತು. 7 ತಿಂಗಳಾದ ಮೇಲೆ ಮಗುವನ್ನ ನೋಡ್ತಾರೆ, ಆ ಮಗು ಇದ್ದಿದ್ದು ಕೇವಲ 1.300 ಗ್ರಾಮ್, ಅಂದ್ರೆ 1 kg 300 gram. ಯಾರಾದ್ರೂ ನರ್ಸ್ ಹೇಳ್ತೀರಾ ಎಷ್ಟಿರ್ಬೇಕು? ನಾರ್ಮಲ್ ಆಗಿರೋ ಮಗು ಎಷ್ಟಾಗಿರ್ಬೇಕು? ಎರಡು ನೋಡಿ, ಎಲ್ಲ ನರ್ಸ್ಗಳೇ ಇದ್ದಾರೆ. Praise Lord, praise Lord. 2.5 kg ಇರ್ಬೇಕಾದ್ರೆ ಈ ಹುಟ್ಟಿದ ಮಗು ಕೇವಲ 1.300 ಗ್ರಾಮ್. ಇದೇನು ನಂಬಿರುವಂತ ತಾಯಿಯು ಕೂಡ ನನ್ನನ್ನ ಬಿಟ್ಬಿಟ್ರೆ ಅಂತ ಹೇಳಿ ಮತ್ತೆ ಹೋಗ್ತಾನೆ. ಆ ಮಗುವನ್ನ ಎತ್ಕೊಂಡು ಹೋಗ್ತಾನೆ. ಆ ತಾಯಿಯ ಸನ್ನಿಧಾನದಲ್ಲಿ ಮಲಗಿಸಿ ಹೇಳ್ತಾನೆ, ಅಮ್ಮ, ಈ ಮಗುವನ್ನ ದಯವಿಟ್ಟು ಉಳಿಸು ಅಂತ ಹೇಳಿ ದೈನ್ಯದಿಂದ ಪ್ರಾರ್ಥನೆ ಮಾಡ್ತಾನೆ. ಶ್ರೀಧರ್ ಹೇಳ್ತಾನೆ, ಆ ಮಗು ಈಗ ಇಂಜಿನಿಯರ್ ಮುಗಿದು ಆತ ಅನ್ಯ ಧರ್ಮಕ್ಕೆ ಸೇರಿದ್ರು ಕೂಡ ತನ್ನ ಮಗಳಿಗೆ ಅವನು ಮೇರಿ ಅಂತ ಹೆಸರಿಟ್ಟಿದ್ದಾನೆ. Praise Lord, praise Lord, hallelujah, hallelujah. ಅದಾಗಿದೆ ಪ್ರಿಯ ಸಹೋದರ ಸಹೋದರಿ, ಮಾತೆ ಮರಿಯಮ್ಮ ಕೇವಲ ಕ್ರೈಸ್ತರ ಕಥೋಲಿಕ ತಾಯಿ ಮಾತ್ರವಲ್ಲ, ಆಕೆ ಇಡೀ ಮನುಕುಲದ ತಾಯಿ. ಎಲ್ಲ ಧರ್ಮಕ್ಕೂ ಎಲ್ಲ ಜಾತಿಗೂ ಆಕೆ ಪರಮೋನ್ನತ ತಾಯಿಯಾಗಿದ್ದಾರೆ. ಆದ್ರಿಂದಲೇ ಶಿಲುಬೆಯಿಂದ ನುಡಿದಂತ ಯೇಸು, ಆಕೆ ನನ್ನ ತಾಯಿ ಮಾತ್ರವಲ್ಲ, ನಿಮ್ಮೆಲ್ಲರ ತಾಯಿ. Ave Maria, Ave Maria. ಇನ್ನು ಮೂರನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ಆ ಮಾತೆ ಮರಿಯಮ್ಮ ಸಾಧಾರಣ ಕನ್ನಿಕೆಯಲ್ಲ, ಆಕೆ ಶಕ್ತಿಶಾಲಿ ಮಾತೆ, ಶಕ್ತಿಶಾಲಿ ಮಾತೆ. ನಮ್ಮ ಒಬ್ಬ ಗುರುಗಳು ಫಾದರ್ ಗಬ್ರಿಯಲ್ ಅಮೋರ್ತೋ ಅಂತೇಳಿ, ಅವರು ಏನಕ್ಕೆ ಹೆಸರುವಾಸಿಯಾಗಿದ್ರು ಅಂತಂದ್ರೆ, ಈ ದೆವ್ವಗಳನ್ನು ಎಂಥ ವಿಚಿತ್ರ ವಿಚಿತ್ರ ದೆವ್ವಗಳಾಗಿದ್ರೂ ಕೂಡ ಆ ದೆವ್ವಗಳನ್ನ ಬಂಧಿಸುವ ಬಿಡಿಸುವ ಶಕ್ತಿಯನ್ನು ಹೊಡೆದಂತ ಒಬ್ಬ ಗುರುಗಳಾಗಿದ್ರು. ಪೋಪ್ ಜಗದ್ಗುರುಗಳವರಿಗೆ ವಿಶೇಷವಾದ ಒಂದು ಕರೆಯನ್ನು ಕೊಟ್ಟಿದೆ. ಏನಂತಂದ್ರೆ, ಎಷ್ಟೇ ಒಂದು ಕಷ್ಟಕರವಾದ ದೆವ್ವಗಳನ್ನಿದ್ರೂ ಕೂಡ ಅವರು ಬಿಡಿಸುವ ಶಕ್ತಿಯನ್ನ ಹೊಂದಿದ್ರು ಅಂತ ಹೇಳಿ ಅವ್ರನ್ನ ಆ ದೆವ್ವಗಳನ್ನ ಬಿಡಿಸುವಂತಹ ಒಂದು ಮಿನಿಸ್ಟ್ರಿಯನ್ನ, ಪಾಲನಾ ಕಾರ್ಯವನ್ನೇ ಅವ್ರಿಗೆ ಕೊಟ್ಟಿದ್ರು. ಅವರು ಹೇಳ್ತಾರೆ, ಎಷ್ಟೋ ದೆವ್ವಗಳನ್ನ ಬಿಡಿಸುವಾಗ ದೆವ್ವ ಹೇಳಿರುವಂತಹ ಮಾತುಗಳು, ದೆವ್ವ ಹೇಳ್ತದಂತೆ, ನೀವೇನೇ ಮಾಡಿ ಬೇರೆ ಬೇರೆ ಸಂತರ ಹೆಸರುಗಳನ್ನು ನೀವು ಕರಿಬಹುದು, ಆದ್ರೆ ಈ ಮಾತೆ ಮರಿಯಮ್ಮ ಎಂಬ ಹೆಸರನ್ನ ಕರಿಯಕ್ ಹೋಗ್ಬೇಡಿ. ಯಾವಾಗ ಮಾತೆ ಮರಿಯಳ ಮುಖಾಂತರ ನೀನ್ ಪ್ರಾರ್ಥನೆ ಮಾಡ್ತೀಯೋ, ಆ ದೆವ್ವ ಹೇಳ್ತದಂದ್ರೆ, ಸೈತಾನ ಹೇಳ್ತದಂತಂದ್ರೆ, ನನ್ನ ಮೈಯೆಲ್ಲಾ ಉರಿತದೆ. Praise the Lord, praise the Lord. ಆಕೆಯ ವಿನಯತೆ, ಆಕೆಯ ದೀನತೆಯನ್ನ ಕಂಡರೆ ನನ್ನ ಮೈಯೆಲ್ಲ ಸುಟ್ಟಂಗಾಗುತ್ತೆ. ಸಾಕ್ಷಾತ್ ದೆವ್ವ ಹೇಳಿರುವಂತಹ ಮಾತು. ಆದ್ರಿಂದ ನಾವು ತಿಳ್ಕೊಳ್ಬೇಕಿಷ್ಟೇ ಪ್ರಿಯ ಸಹೋದರ ಸಹೋದರಿ, ಅಂತಹ ಶಕ್ತಿಶಾಲಿ ಮಾತೆ ನಮ್ಮಲ್ಲಿರುವಾಗ ನಮ್ಮಲ್ಲಿ ಇನ್ನೂ ಎಷ್ಟೋ ಜನರು ಆ ತಾಯಿಯ ಮಹತ್ವವನ್ನ ಅರಿತುಕೊಂಡಿಲ್ಲ. Praise Lord, praise Lord. ಇನ್ನು ಎಷ್ಟೋ ಜನ ಆ ತಾಯಿಯನ್ನ ಮರೆತು ಅನ್ಯ ದೇವರ ಬಳಿಗೆ ಹೋಗುತ್ತಿದ್ದಾರೆ. ಅನ್ಯ ದೇವರುಗಳ ಬಳಿಗೆ ಅವರು ಹೋಗ್ತಾ ಇದ್ದಾರೆ. ಆ ತಾಯಿಯ ಮಹತ್ವವನ್ನ ಇನ್ನೂ ಅರಿತುಕೊಂಡಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಕಳೆದ ಒಂದು 2 ತಿಂಗಳ ಹಿಂದೆ ನಾನೊಂದು ಮನೆಗೆ ಹೋಗಿದ್ದೆ. ಫಾದರ್, ನಮ್ಮ ಮನೆನ ಬಂದು ಬ್ಲೆಸ್ ಮಾಡಿ ಅಂತ ಹೇಳಿದ್ರು ಬೆಂಗಳೂರಲ್ಲಿ. ಆಗರ್ಭ ಶ್ರೀಮಂತರು ಪ್ರಿಯ ಸಹೋದರ ಸಹೋದರಿಯರೇ, ಕೋಟಿ ಕೋಟಿಗಟ್ಟಲೆ ಆಸ್ತಿ ಕೊಳಿತಾ ಇದೆ. ಮನೆ ತುಂಬಾ ಏನಿದಾವೆ ಅಂತಂದ್ರೆ, ಮನೆ ತುಂಬಾ ಎಲ್ಲ ಕಡೆ ನೋಡಿದ್ರು ಚಿತ್ರಪಟಗಳು, ದೇವ್ರ ಚಿತ್ರಪಟಗಳನ್ನು ಇಟ್ಟಿದ್ದಾರೆ. ನೋಡಿದ್ರೆ ಅಲ್ಲಲ್ಲಿ ಮಾಟ ಮಂತ್ರ ಮಾಡಿರುವುದು ವಸ್ತುಗಳನ್ನು ಇಟ್ಟಿದ್ದಾರೆ. Praise the Lord, praise the Lord. ಆಮೇಲೆ ನಾನು ಕೇಳಿದೆ, ಇದನ್ನೆಲ್ಲ ಯಾಕೆ ಇರ್ಸ್ಕೊಂಡಿದ್ದೀರಾ, ಅವ್ರು ನನ್ನ ಯಾಕೆ ಕರೆದಿದ್ರು ಅಂತ. ಫಾದರ್, ಎಲ್ಲ ಇದೆ ಮನೆಯಲ್ಲಿ, ಸಮಾಧಾನನೇ ಇಲ್ಲ, ಶಾಂತಿನೇ ಇಲ್ಲ, ನೆಮ್ಮದಿನೇ ಇಲ್ಲ. ಆಮೇಲೆ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀರಾ ಕುಡಿ ಅಂತಂದೆ ನಾನು. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಬುಟ್ಟಿ ತುಂಬಾ ಇತ್ತು. Praise the Lord. ಏನೇನೋ ಏನೇನೋ ಸುತ್ತಿರೋದು, ಎಲ್ಲ ಸುತ್ತಿರೋದು.
ನಾನು ಕೇಳ್ಕೊಂಡೆ, ಇದನ್ನೆಲ್ಲ ಏನಕ್ಕೆ ಮಾಡಿಸಿದ್ರಿ? ಶ್ರೀಮಂತರಾಗಕ್ಕೆ ಫಾದರ್. Praise the Lord. ಏನಾಗಕ್ಕೆ? ಓ ನೋಡಿ, ನಾವು ಹೇಳ್ತೀವಲ್ಲ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗಂತೆ. ನಾವು ಅನ್ಕೊಳ್ತೀವಿ ಶ್ರೀಮಂತಿಗೆ ಎದ್ಬಿಟ್ರೆ ಸಂತೋಷವಾಗಿರ್ತೀವಿ. ಕೋಟಿ ಕೋಟಿ ಆಸ್ತಿ ಇದ್ರು ರಾತ್ರಿ ನಿದ್ದೆನೇ ಬರ್ತಿಲ್ಲ ಅಂತವ್ರಿಗೆ. Praise the Lord. ಅದನ್ನೆಲ್ಲ ತಗೊಂಡು ಒಂದು ಬುಟ್ಟಿ ಅಷ್ಟಿತ್ತದು, ಅದನ್ನ ನಾನೇ ತಗೊಂಡೋಗಿ ಹೊರಗಡೆ ಬಿಸಾಕಿದೆ. ಮನೆಯನ್ನ ನಾವು ಏನು ಮಾಡಿದ್ವಿ, ಆಶೀರ್ವಾದ ಮಾಡಿದ್ವಿ. ಆಮೇಲೆ ಮಾರನೇ ದಿನ ಫೋನ್ ಮಾಡಿ ಕೇಳಿದೆ, ನಿದ್ದೆ ಬಂತ ಅಂತ. ಏನ್ ಹೇಳಿರ್ಬೋದು ಹೇಳಿ ನೋಡೋಣ. Praise the Lord. ನಿದ್ದೆ ಬಂತು ಫಾದರ್ ಅಂತ ಹೇಳಿದ್ರು. ನಮ್ಮಲ್ಲಿ ಎಷ್ಟೋ ಜನ ಈ ಅಲ್ಪ ಅಲ್ಪ ಸುಖ ಶಾಂತಿಗಾಗಿ ಅನ್ಯ ದೇವರು. ಪ್ರಿಯ ಸಹೋದರ ಸಹೋದರ, ನಾನು ಹೇಳಿದೆ ಪರಮ ಪ್ರಸಾದ ಮಾತೆ ಮರಿಯಮ್ಮ ಎರಡಿದ್ರೆ ಸಾಕು, ಇಡೀ ಜಗತ್ತನ್ನೇ ನಾವು ಗೆಲ್ಲಬಹುದು. Praise Lord, praise Lord, hallelujah, hallelujah. ಹಾಗಾದ್ರೆ ನಾವು ನಾಲ್ಕನೇದಾಗಿ ಮಾತೆ ಮರಿಯಳಲ್ಲಿ ನಿಜ ಭಕ್ತಿಯನ್ನು ಹೇಗೆ ಹೊಂದ್ಕೊಳ್ಳಬಹುದು? ನಮ್ಮಲ್ಲಿ ಎರಡು ಅಂಶಗಳನ್ನ ನಾವು ಧ್ಯಾನಿಸ್ಬೇಕು ಪ್ರಿಯ ಸಹೋದರ. ಮೊದಲನೇದಾಗಿ ನಾವು ನಮ್ಮ ಪ್ರಪ್ರಥಮ ಆರಾಧನೆಯನ್ನ ಸಲ್ಲಿಸುವುದು ಯಾರಿಗೆ? ದೇವರಿಗೆ ಮಾತ್ರ, ದೇವರಿಗೆ ಮಾತ್ರ. ಮಾತೆ ಮರಿಯಳಿಗೆ ನಾವು ಗೌರವವನ್ನ ಕೊಡ್ಬೇಕು. ಯಾಕಂದ್ರೆ ಹೇಗೆ ಮಾತೆ ಮರಿಯಳ ಮುಖಾಂತರ ಯೇಸುವನ್ನ ನಾವು ಈ ಧರೆಗೆ ಕರೆದುಕೊಂಡಿವೆಯೋ ಅದೇ ರೀತಿ ಮಾತೆ ಮರಿಯಳ ಮುಖಾಂತರವೇ ನಾವು ದೇವರ ಬಳಿಗೆ ಹೋಗಬೇಕು ಅನ್ನೋದು ಸಂತ ಲೂಯಿಸ್ ಮೇರಿ the Montfort. ಆದ್ರಿಂದ ಸಂತ ಲೂಯಿಸ್ ಮೇರಿ the Montfort ಎರಡು ಅಂಶಗಳನ್ನ ಕೊಡ್ತಾರೆ. ನಾವು ನಿಜವಾಗ್ಲೂ ದೇವರನ್ನು ಆರಾಧಿಸಬೇಕಾದ್ರೆ ನಮ್ಮಲ್ಲಿ ಎರಡು ರೀತಿಯ ಭಕ್ತಿ ಆಚರಣೆಗಳನ್ನ ನಾವು ಮಾಡಬೇಕು. ಅವ್ರು ಹೇಳ್ತಾರೆ ಆಂತರಿಕ ಭಕ್ತಿ ಮತ್ತು ಬಾಹ್ಯ ಭಕ್ತಿ. ಏನ್ ಹೇಳಿ? ಆಂತರಿಕ ಭಕ್ತಿ ಮತ್ತು ಬಾಹ್ಯ ಭಕ್ತಿ. ಈಗ ಬಾಹ್ಯ ಭಕ್ತಿ ಅಂದ್ರೆ ಏನಂತ ಯೋಚನೆ. ಬಾಹ್ಯ ಭಕ್ತಿ ಅಂತಂದ್ರೆ ನಾವು ಜಪಸರವನ್ನ ಪ್ರಾರ್ಥಿಸರಾಗಿರ್ಬೋದು, ಅಥವಾ ನಾವು ಈ ದೀಡ್ ನಮಸ್ಕಾರ ಆಗ್ತೀವಲ್ಲ ಹರಿಹರಕ್ಕೆ ಹೋದಾಗ ಅದಾಗಿರ್ಬೋದು, ಅದೆಲ್ಲ ಬಾಹ್ಯ ಆಚರಣೆಗಳು. ಈಗ ನಾವು ಬಾಹ್ಯ ಆಚರಣೆಗಳನ್ನು ಮಾಡಬಹುದು. ವರ್ಷಕ್ಕೊಂದ್ಸತಿ ಹೋಗಿ ಏನ್ ಮಾಡ್ತೀವಿ, ತಪಸ್ಕಲ್ಲ ಹೇಳ್ತೀವಲ್ಲ, ಒಂದು 30 ದಿವಸ 40 ದಿವಸ ಕುಡಿಯೋಕಿಲ್ಲ ಸ್ವಾಮಿ ನಾನು, ಅಥವಾ ನಾವು ಮಾತೆ ಮರಿ ಹಬ್ಬದ ದೀಡ್ ನಮಸ್ಕಾರ ಮುಗಿದ್ನು, ಅದು ಅಷ್ಟಕ್ಕೆ ನಮ್ಮ ಭಕ್ತಿ ಸೀಮಿತವಾಗಿರಬಾರ್ದು. Praise the Lord. ಅವ್ರು ಹೇಳ್ತಾರೆ, ನಾವು ಹೊರಗಡೆ ಮಾಡುವುದನ್ನ, ಬಾಹ್ಯವಾಗಿ ಮಾಡುವುದನ್ನ ಆಂತರಿಕವಾಗಿ ಅನುಭವಿಸಿದಾಗ ಆಧ್ಯಾತ್ಮಿಕ ಶಕ್ತಿ ನಮ್ಮಲ್ಲಿ ಬರ್ತದೆ. Praise the Lord, praise the Lord. ಆದ್ರಿಂದ ಮಾತೆ ಮರಿಯಮ್ಮನವರಲ್ಲಿ ನಿಜ ಭಕ್ತಿಯನ್ನು ಹೊಂದಿರುವಂತವರು ಆಂತರಿಕವಾಗಿ ಮೊದಲು ಬೆಳೆಯಬೇಕು. ಅಂತರಂಗದಲ್ಲಿ ನಡೆಯುವುದನ್ನ ದೇವರು ಪ್ರಶಂಸಿಸುತ್ತಾರೆ. Praise the Lord, praise the Lord, hallelujah. ಇನ್ನು ಕೊನೆಯದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಮಾತೆ ಮರಿಯಮ್ಮನ ನಾಮದ ಸ್ಮರಣೆಯ ಹಬ್ಬವನ್ನ ನೋಡಿ, ಮಾತೆ ಮರಿಯಳ ನಾಮ ಎಷ್ಟೊಂದು ಶಕ್ತಿಯುತ ನಾಮ ಅನ್ನೋದನ್ನ ನಾವು ಅರ್ಥಕೊಳ್ಬೇಕಾಗ್ತದೆ.
ಹಲವಾರು ವರ್ಷಗಳ ಹಿಂದೆ ಒಬ್ಬ ವಯಸ್ಸಾದ ಗುರುಗಳು ಒಂದು ಚಿಕ್ಕ ದ್ವೀಪಕ್ಕೆ, ಐಲ್ಯಾಂಡ್ ಅಂತ ಹೇಳ್ತಾರೆ, ಆ ದ್ವೀಪಕ್ಕೆ ಈ ಒಂದು ಶುಭ ಸಂದೇಶ ಪ್ರಚಾರ ಕಾರ್ಯಕ್ಕೆ ಹೋಗಿದ್ರು. ಅವ್ರು ಹೋಗಿ ಸುಮಾರು ವರ್ಷ ಅಲ್ಲಿದ್ದಂಥ ಜನರಿಗೆ ಶುಭ ಸಂದೇಶವನ್ನ ಬೋಧಿಸಿ ಧರ್ಮೋಪದೇಶವನ್ನ, ಕೊನೆಗೆ ವಯಸ್ಸಾಗಿತ್ತವರು. ಆಮೇಲೆ ಅವರು ಆ ನಾಡನ್ನ ಬಿಟ್ಟು ಹೋಗ್ತಾ ಇದ್ರು. ಆ ನಾಡಿನ ಮುಖ್ಯಸ್ಥ ಬಂದು ಹೇಳ್ತಾನೆ, ಗುರುಗಳೇ, ನೀವು ಇಷ್ಟು ವರ್ಷ ನಮಗೆ ಶುಭ ಸಂದೇಶವನ್ನ ಸಾರಿದ್ದೀರಿ, ನಿಮಗೆ ಏನು ಬೇಕು ಕೇಳಿ, ನಾವು ಅದನ್ನ ಕೊಡ್ತೀವಿ. ಗುರುಗಳು ಹೇಳ್ತಾರೆ, ನೀವು ಕಥೋಲಿಕ ವಿಶ್ವಾಸನ ಇಟ್ಕೊಂಡ್ರೆ ಸಾಕು, ಮತ್ತೆ ನನಗೇನು ಬೇಡ. ಇಲ್ಲ ಇಲ್ಲ ಗುರುಗಳೇ, ನಿಮ್ಮ ನೆನಪಿಗೋಸ್ಕರ ನಾವು ಏನಾದ್ರೂ ಒಂದು ಉಡುಗೊರೆಯನ್ನ ನೀವು ಕೊಡ್ತೀವಿ ಅಂತ ಹೇಳಿ ಜನರನ್ನ ಕಳಿಸಿ ಕಾಡಿಗೆ ಹೋಗಿ ಒಂದು ವಿಶಿಷ್ಟವಾದ ಒಂದು ಗಿಳಿಯನ್ನ ತಂದು ಕೊಡ್ತಾರೆ. ಗಿಳಿ, ಆ ಗಿಳಿ ಏನಪ್ಪಾ ಅಂದ್ರೆ ವಿಶಿಷ್ಟವಾದ ಗಿಳಿ, ಅದ್ ನೀವು ಏನೇ ಕಲ್ಸಿದ್ರು ಮಾತಾಡ್ತದ. ಆ ಗಿಳಿಯನ್ನ ಕೊಡುವಾಗ ಆ ಮುಖ್ಯಸ್ಥ ಹೇಳ್ತಾನೆ, ಗುರುಗಳೇ, ಇದು ತುಂಬಾ ವಿಶಿಷ್ಟವಾದ ಪಕ್ಷಿ ಗಿಳಿ, ಇದಕ್ಕೆ ನೀವೇನ್ ಕಲಿಸ್ತೀರೋ ಅದು ಕಲ್ತ್ಕೊಳ್ತದೆ, ಆದ್ರೆ ನಿಮ್ಮ ಹತ್ರನೇ ಅದನ್ನ ಇಟ್ಕೊಳ್ಳಿ ಅಂತ ಹೇಳಿ ಆ ಗಿಳಿಯನ್ನ ಕೊಡ್ತಾರೆ. ಗುರುಗಳು ಆ ಗಿಳಿಯನ್ನ ರೂಮ್ ತಗೊಂಡ್ಬರ್ತಾರೆ. ಅದಕ್ಕೆ ಏನ್ ಕಲ್ಸದೀಗ ಅಂತ ಹೇಳ್ಬಿಟ್ಟು ಮೊದಲು ಅದನ್ನ ಮೂಲೆಯಲ್ಲಿ ಬಿಸಾಕ್ಬಿಟ್ಟು ಇವರು ತಮ್ಮ ಜಪಸರವನ್ನ ಪ್ರಾರಂಭ ಮಾಡ್ತಾರೆ. ನಮೋ ಮರಿಯ ಪ್ರಾರ್ಥನೆ ಪ್ರಾರಂಭ ಮಾಡ್ತಾರೆ. ಎಲ್ಲ ಜಪಸರ ಎಲ್ಲ ಆದ್ಮೇಲೆ ಆ ಮುಖ್ಯಸ್ಥ ಹೇಳಿರೋ ಮಾತು ಜ್ಞಾಪಕ ಆಗುತ್ತೆ, ಇದು ಏನಾದ್ರೂ ಕಲ್ಸಿದ್ರೆ ಅದು ಕಲ್ತ್ಕೊಳ್ತದೆ ಅಂತ ಹೇಳಿ. ಆದ್ರಿಂದ ಇದು ಆ ಗಿಳಿಯನ್ನ ನೋಡಿ ಅವ್ರು ಹೇಳ್ತಾರೆ, how are you, ಅದು ನಮೋ ಮರಿಯ ಅಂತತೆ. How are you ಅಂದಾಗ ಅದು ನಮೋ, ಯಾಕಂದ್ರೆ ಗುರುಗಳು ಜಪಸರವನ್ನ ಮಾತಾಡಿ ಏನ್ ಹೇಳಿದ್ರು, ಅದು ನಮೋ ಮರಿಯ ಪ್ರಸಾದ ಪಣ್ಣ ಹೇಳ್ತಾನೆ. ಅದನ್ನ ಕೇಳಿ ಕೇಳಿ ಗಿಳಿಗೆ ಏನಾಯ್ತು, ಅದೇ ಗುಂಗಲ್ಲಿ ನಮೋ ಮರಿಯ ನಮೋ ಮರಿಯ. ಕೊನೆಗೆ ಅದು ಏನೇ ಹೇಳಿದ್ರು ಕೂಡ ಒಂದೇ ಒಂದು ಲೈನ್ ಹೇಳೋದದು, ಏನೇ ಕೇಳಿದ್ರು ಕೂಡ ಏನದು ಹೇಳೋದು, ನಮೋ ಮರಿಯ. ಕೊನೆಗೆ ವಯಸ್ಸಾದ ಗುರುಗಳು ಇನ್ನೇನು ಸಾಯ್ತಾ ಇರ್ತಾರೆ. ಅವರು ಸಾಯುವುದನ್ನ ನೋಡಿದಂತ ಗಿಳಿಮರಿ ಜೋರಾಗಿ ನಮೋ ಮರಿಯ ನಮೋ ಮರಿಯ ನಮೋ ಮರಿಯ ಅಂತ ಹೇಳ್ತಾನೆ ಇತ್ತು. ಕೊನೆಗೆ ಗುರುಗಳು ಸತ್ತಾಗ ದೇವದೂತರು ಸ್ವರ್ಗದಲ್ಲಿ ಅವರನ್ನ ಆಹ್ವಾನಿಸ್ತಾ ಹೇಳ್ತಾರೆ, ಆ ಗಿಳಿಮರಿಯ ನಮೋ ಮರಿಯ ಪ್ರಾರ್ಥನೆ ನಿಮ್ಮನ್ನ ಸ್ವರ್ಗಕ್ಕೆ ಸೇರಿಸಿದೆ. Praise Lord, praise Lord. ನಾವು ಕೂಡ ಗಿಳಿಮರಿಯಂತೆ ಪ್ರತಿನಿತ್ಯ ನಮ್ಮ ನಮ್ಮ ಮನೆಗಳಲ್ಲಿ ಏನ್ ಹೇಳ್ತೀವಿ? ಜಪಸರ ನಾವು ಹೇಳ್ತೀವಿ. ಮಾತೆ ಮರಿಯ ನಾಮದ ಸ್ಮರಣೆಯನ್ನ ನಾವು ಮಾಡ್ತೀವಿ. ಅಷ್ಟೊಂದು ಶಕ್ತಿಯುತ ನಾಮದ ಸ್ಮರಣೆಯನ್ನು ನಾವು ಮಾಡ್ತಾ ಇರುವಾಗ ಪ್ರಿಯ ಸಹೋದರ ಸಹೋದರಿಯರೇ, ಯಾವ ಸೈತಾನನ ಕೇಡಿಗೂ ದುಷ್ಟ ಶಕ್ತಿಗೂ ನಾವು ಒಳಗಾಗಕ್ಕೆ ಸಾಧ್ಯವೇ ಇಲ್ಲ. Praise Lord, praise Lord, hallelujah. ಆದ್ರಿಂದ ತಾಯಿ ಮರಿಯಳ ಹಬ್ಬವನ್ನ ನಾವು ಆಚರಿಸ್ತಾ ಇರುವಾಗ ಮೊತ್ತ ಮೊದಲನೇದಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ನಮ್ಮ ಕುಟುಂಬಕ್ಕೆ, ನಮ್ಮ ಯುವಜನತೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯಲ್ಲಿರುವ ಹಿರಿಯಂತರಿಗೆ ಅಥವಾ ನಮ್ಮ ದೇಶದ ನಾಯಕರಿಗೆ ಇಷ್ಟರವರೆಗೆ ಕೊಟ್ಟಂತ ಶಕ್ತಿಗಾಗಿ ವಂದನೆಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆಯೂ ಕೂಡ ನಮ್ಮ ಸಮಾಜದಲ್ಲಿ ಸಮಾನತೆ ಇರಲಿ, ನಮ್ಮ ಸಮಾಜದಲ್ಲಿ ಶಾಂತಿ ಸಮಾಧಾನ ಬರಲಿ ಅಂತ ಹೇಳುತ್ತಾ ಮಾತೆ ಮರಿಯಳ ಮುಖಾಂತರವೇ ನಮ್ಮ ಇಡೀ ಧರ್ಮ ಕೇಂದ್ರವನ್ನ, ಈ ಜನತೆಯನ್ನ ಸಮರ್ಪಿಸಿ ಕ್ಷಣಕಾಲ ಕಣ್ಣು ಮುಚ್ಚಿ ಪ್ರಾರ್ಥಿಸೋಣ.
ಮಾತೆ ಮರಿಯಮ್ಮನವರೇ, ನಿಮ್ಮ ಹಬ್ಬವನ್ನು ನಾವು ಆಚರಿಸ್ತಾ ಇರುವಾಗ, ಓ ತಾಯಿಯೇ, ಭರವಸೆಯಿಂದ ನಿಮ್ಮಲ್ಲಿಗೆ ನಾವು ಬಂದಿದ್ದೇವೆ. ಭರವಸೆಯಿಂದ ಬರುವ ಯಾರನ್ನೂ ಕೂಡ ನೀವು ಕೈ ಬಿಡುವುದಿಲ್ಲ ಎಂಬ ವಿಶ್ವಾಸದಿಂದ ನಿಮ್ಮಲ್ಲಿಗೆ ಬಂದಿರುವಾಗ, ಓ ತಾಯಿಯೇ, ನಮ್ಮ ಕುಟುಂಬಗಳಿಗೆ, ನಮ್ಮ ವೈಯಕ್ತಿಕ ಜೀವನಕ್ಕೆ ಬೇಕಾದ ಎಲ್ಲವರ ಪ್ರಸಾದಗಳನ್ನು ನಿಮ್ಮ ಮಗ ಯೇಸುವಿನಿಂದ ನಮಗೆ ಪಡೆದುಕೊಡಿರಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಓ ತಾಯಿಯೇ, ನಮ್ಮ ರಕ್ಷಣೆ, ನಮ್ಮ ಪೋಷಣೆ ನೀವೇ ಅಲ್ಲವೇ? ನಮೋ ಮರಿಯ, ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದು ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೆನ್. ನಾವು.